Hi, good morning, welcome back to Pavithra Suryavamshi YouTube channel. ಇವತ್ತು ಬೆಳಿಗ್ಗೆನೆ ರೆಡಿಯಾಗಿ ಎಲ್ಲಿಗೋ ಹೋಗ್ತಾ ಇದೀವಿ. ಎಲ್ಲಿಗೂ ಅಲ್ಲ, ಫೋಟೋ ಶೂಟ್ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. Post wedding shoot ಮಾಡ್ಸೋಣ ಅಂತ, ನಮ್ಮ ಆ್ಯನಿವರ್ಸರಿಗೆ ಅಂತ ಹೋಗ್ತಾ ಇದೀವಿ. ಮದ್ವೆಲಿ ಮಾಡಿಸಿದ್ವಿ, ಅದನ್ನ ಹೇಳಕ್ಕೂ ಇಷ್ಟ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇವಾಗ ಒಂದು ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ರೀ?
Photo shoot.
ಅದೇ ಎಲ್ಲಿಗೆ?
ಸಸ್ಪೆನ್ಸ್.
ಏಯ್, ಎಲಿಮೆಂಟ್ಸ್ ರೆಸಾರ್ಟ್ಗೆ ಹೋಗ್ತಾ ಇದೀವಿ. ಸೊ ಎಲಿಮೆಂಟ್ಸ್ ರೆಸಾರ್ಟ್ ಮಾಡಿಸಿದ್ವಿ ಹಿಂದೆನೂ, ಈಗೆಲ್ಲ ಡಿಫ್ರೆಂಟ್ ಆಗಿದೆ, 3 ವರ್ಷ ಆಯ್ತು ಅಂತ ಹೇಳಿದ್ರು. ಸೊ ಮತ್ತೊಂದ್ಸಲ ಹೋಗ್ತಾ ಇದೀವಿ, ವರುಣನ್ ಕರ್ಕೊಂಡು ಹೋಗ್ತಾ ಇದೀವಿ ವಿಡಿಯೋ ಫೋಟೋ ತೆಗಿಯಕ್ಕೆ ಬೇಕು ಬೇಕು ಅಂತ. ಓಕೆ, ಸಿಗೋಣ, ಬಾಯ್. ರೆಸಾರ್ಟ್ ಹತ್ರ ಬಂದಿದೀವಿ ತಿಂಡಿ ತಿನ್ನೋಕೆ ಅಂತ. ಹರಿವರ್ಣ ತಿಂಡಿ ತರಕ್ ಹೋಗಿದ್ದಾರೆ, ತರಿಸ್ತೀವಿ. ನಾನು ಕಾರಲ್ಲೇ ಕುತ್ಕೊಂಡಿದ್ದೀನಿ, ಇಲ್ಲೇ ತಿನ್ನೋಣ ಅಂತ. ನಿದ್ದೆ ಬರ್ತದೆ, ಭಾನುವಾರನಾದ್ರೂ ನಿದ್ದೆ ಮಾಡೋಣ ಅಂದ್ರೆ ನಿದ್ದೆ ಮಾಡೋಕ್ಕಾಗ್ಲಿಲ್ಲ. It's okay. ತಿಂಡಿ ಏನ್ ತಿಂಡಿ? ಬೆಳ್ಳು ಕಾಣಿಸ್ತಾ ಇದೆ ವರುಣ.
ಬೆಳ್ಳಗೆ ನೆನಪಿವೆ.
ರೆಸಾರ್ಟಿಗೆ ಬಂದಿದ್ದೀವಿ ನಾವು. ಇಲ್ಲೆಲ್ಲ photo shoot, add colour to your photography ಅಂತ ಬರ್ತಾರೆ. ಆಲ್ಮೋಸ್ಟ್ ಎಲ್ಲ ಫೋಟೋಗೆ ಬರ್ತಾರೆ ಇಲ್ಲಿಗೆ. ಬೆಳಗ್ಗೆ ಬೆಳಗ್ಗೆನೆ ಒಂದಿಷ್ಟು ಜನ ಬಂದು ಫೋಟೋ ಶೂಟ್ ಮಾಡಿಸ್ತಾ ಇದಾರೆ ಆಲ್ರೆಡಿ. ನೋಡಿ, ಹರಿ ನೋಡಿ ಇಲ್ಲಿ ಏನ್ ಸ್ಟೈಲಾಗಿ ಹೋಗ್ತಾ ಇದಾನೆ ಅಂತ. ನೋಡಿ, ಫ್ಲೈಟ್ ಎಲ್ಲ ಇದೆ. ಹೊಸದಾಗಿ ಏನೇನೋ ಮಾಡಿದ್ದಾರೆ, ಅವಾಗ ಏನೂ ಇರ್ಲಿಲ್ಲ, ಈಗೆಲ್ಲ ಮಾಡಿದ್ದಾರೆ. ಫ್ರೆಂಡ್ಸ್, ನಾನು ನಮ್ಮ ವರುಣ ಫೋಟೋ ತಗೋತಾ ಇದ್ದೀವಿ.
ಫೋಟೋ ಶೂಟ್ ಮಾಡೋದು.
ಚೆನ್ನಾಗಿದ್ಯಾ?
ಸಖತ್ತಾಗಿದ್ದೀನಿ.
ನೀನೆಲ್ಲ ಕೇಳಿದ್ ನಾನು, ಜಾಗ ಚೆನ್ನಾಗಿದ್ಯಾ ಅಂತ.
ಇನ್ನೂ ನೋಡಿಲ್ಲ ಒಳಗಡೆ.
ಹೊರಗಿಂದ ಫುಲ್ ಗ್ರೀನ್ ಗ್ರೀನ್ ಇದೆ.
ಹೊರಗಡೆಯಿಂದ ಓಕೆ ಓಕೆ.
ಎಲ್ಲ ಬಂದು ಫೋಟೋ ತೆಗ್ಸ್ಕೊತಾ ಇದ್ದಾರೆ. ನಮ್ಮ ಫೋಟೋಗ್ರಾಫರ್ಗೆ ನಾವು ವೆಯ್ಟ್ ಮಾಡ್ತಾ ಇದೀವಿ, ಮುನ್ನಾ ಫೋಟೋಗ್ರಫಿ ಅಂತ ವೆಯ್ಟ್ ಮಾಡ್ತಾ ಇದೀವಿ.
ನಮ್ಮ ಮನೆಯವ್ರು ಬಂದರು. ಚಿನ್ನ, ಟೆಲಿಫೋನ್ ಟೆಲಿಫೋನ್ ಗೆಳತಿ, welcome welcome. ನೋಡು, ಹೋಗೋದು ಬೆಲೆನೇ ಇಲ್ಲ, ನನಗಂತೂ ಬೆಲೆನೇ ಇಲ್ಲ. ಹೋಗಿ ಬಂದೆ ಒಳಗೆ, ನೋಡ್ಕೊ ಬಂದ್ಯಾ?
ಫುಲ್ ಹೋಗಿಲ್ಲ, ಸ್ವಲ್ಪ ಅಷ್ಟೇ.
ರೆಡಿ ಆಗಿದ್ದೀವಿ. ಮೊದಲನೇ ಔಟ್ಫಿಟ್ ಹಾಕ್ಕೊಂಡು ಹೆಂಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತೀನಿ. ಹರಿ ಹರಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ನಾನು ತೋರಿಸ್ತೀನಿ ರೀ.
ಹಾಂ.
ಎಸ್, ಇದು ನನ್ನ ಔಟ್ಫಿಟ್. ಚೆನ್ನಾಗಿದೆಯಾ? ಫಸ್ಟ್. ಹಾಯ್, ಎಲ್ರಿಗೂ ಗೊತ್ತಾಗಿರುತ್ತೆ ವಿಡಿಯೋ ಏನಂತ. ಇದು ನಮ್ಮ post wedding video shoot ಹಾಕ್ತಾ ಇದ್ದೀನಿ ನಾನು. ಯಾವ ಥರ ಇತ್ತು ಮೇಕಿಂಗ್ ಅಂತ ಹೇಳಿ. ಸೊ ಪೋಸ್ಟ್ ವೆಡ್ಡಿಂಗ್ ನಾವು ಮಾಡಿಸಿದ್ದು ಆ್ಯನಿವರ್ಸರಿಗೆ ಅಂತ. ಸೊ ಈಗ ಅದರ ಮೇಕಿಂಗ್ನ ನಾನು ಹಾಕ್ತಾ ಇದ್ದೀನಿ. ಸೊ ಯೂಟ್ಯೂಬಲ್ಲಿ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ಒಂದು ರೀಲ್ಸ್ ಯಾವ ಥರ ಬಂದಿದೆ ಅಂತ. ಸೊ ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್. ನಾನೊಂದು 4 ಡ್ರೆಸ್ಸಲ್ಲಿ ತೆಗೆಸ್ಕೊಂಡೆ. ಸೊ ಈಗ ಯಾಕೆ ಪೋಸ್ಟ್ ವೆಡ್ಡಿಂಗ್ ಮಾಡಿಸಿದ್ದೀನಿ ಅಂತಂದರೆ, ನಂಗೆ ತುಂಬ ಆಸೆ ಇತ್ತು ಪೋಸ್ಟ್ ವೆಡ್ಡಿಂಗ್ ಒಂದು ಶೂಟ್ ಮಾಡಿಸ್ಬೇಕು ಅಂತ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ, ಟೈಮ್ ಆಗಿರಲಿಲ್ಲ. ಸೊ ಟೈಮ್ ಮಾಡಿಕೊಂಡು ಈ ಸಲ ಪೋಸ್ಟ್ ವೆಡ್ಡಿಂಗ್ ಶೂಟ್ನ ನಾವು ಮಾಡಿಸಿದ್ದು ಎಲಿಮೆಂಟ್ಸ್ ರೆಸಾರ್ಟಲ್ಲಿ. ನೀವು ನೋಡ್ಬೋದು, ಪ್ರಾಪರ್ಟೀಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಔಟ್ಡೋರ್ ಆಗಿರ್ಬೋದು, ಇಂಡೋರ್ ಆಗಿರ್ಬೋದು, ಲೈಟಿಂಗ್ಸ್, ವಿತೌಟ್ ಲೈಟಿಂಗ್ಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಡ್ರೆಸ್ನು ನೀವು ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಈ ಡ್ರೆಸ್ಸಸ್ಸಲ್ಲೆಲ್ಲ ಫೋಟೋಸು. ನನಗಂತೂ ನಾನು ಅಂದ್ಕೊಂಡೇ ಇರಲಿಲ್ಲ, ಪ್ರೀ ವೆಡ್ಡಿಂಗಿಂತ 100% ತುಂಬಾ ಚೆನ್ನಾಗಿ ಬಂದಿತ್ತು ಈ ಫೋಟೋಸ್. ಸೊ ಮದುವೆ ಟೈಮಲ್ಲೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ವಿ, ಅಂದರೆ ವಾರ್ಷಿಕೋತ್ಸವದ ಟೈಮಲ್ಲೇ ಮಾಡಿಸ್ಬೇಕು ಅಂತ. ಸೊ ಹಾಗಾಗಿ ಮಾಡಿಸ್ತಾ ಇದ್ದೀವಿ. ಮುನ್ನಾ ಫೋಟೋಗ್ರಫಿ ಅಂತ ನಮಗೆ ಶೂಟ್ ಮಾಡಿಕೊಟ್ಟಿದ್ದು, ತುಂಬಾ ಚೆನ್ನಾಗಿತ್ತು. ಎಡಿಟೆಡ್ ಅಂತ ಅಲ್ಲ, ನಾನ್ ಎಡಿಟೆಡ್ ಅಂದರೆ ರಾ ಫುಟೇಜ್ ಕೂಡ ನನಗಂತೂ ತುಂಬಾ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬಂದಿತ್ತು ಫೋಟೋ. ಒಂದೊಂದು ವೀಡಿಯೋಸ್ ಅಂತೂ ಎಷ್ಟು ಚೆನ್ನಾಗಿತ್ತಂದರೆ, ನೀವೇ ನೋಡಿ ಈ ವಿಡಿಯೋ, ನನಗಂತೂ ಕಳೆದೇ ಹೋಗ್ಬಿಟ್ಟೆ, ಅಷ್ಟೊಂದು ಚೆನ್ನಾಗಿತ್ತು. ಸೊ ತುಂಬ ಜನ ತುಂಬ ಇಷ್ಟಪಟ್ಟರು ನಮ್ಮ ಪೋಸ್ಟ್ ವೆಡ್ಡಿಂಗ್ ಶೂಟ್ಗೆ. ಸೊ ಪ್ರೀ ವೆಡ್ಡಿಂಗ್ ನಂಗೆ ಅಷ್ಟಾಗಿ ಇಷ್ಟ ಆಗಿರಲಿಲ್ಲ. ಸೊ ಹಾಗಾಗಿ ಒಂದು ಪೋಸ್ಟ್ ವೆಡ್ಡಿಂಗ್ ಮಾಡಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದಿದ್ದು. ಸೊ ಮಾಡಿಸೋಣ ಅಂತ ಹೇಳಿ ಸಂಡೇ ಆಗಿದ್ದಾಗ ಒಂದು ಸಲ ಹೋಗಿ ಮಾಡಿಸಿದ್ವಿ. ಒಂದು 3 ಅವರ್ಸಲ್ಲಿ ಮಾಡಿಸಿದಂಥ ಶೂಟ್ ಇದು ಹೇಗೆ ಬಂದಿದೆ ಅಂತ ಹೇಳಿ. ಆ್ಯಂಡ್ ಈ ಡ್ರೆಸ್ಸು ನನ್ನ ಸೆಕೆಂಡ್ ಔಟ್ಫಿಟ್ಟು. ಸೊ ವ್ಲಾಗ್ ಮಾಡಬೇಕು ಅಂದರೆ ಹೇಳಬೇಕು ಇದು ನನ್ನ ಸೆಕೆಂಡ್ ಔಟ್ಫಿಟ್ ಅಂತೆಲ್ಲ ಅನ್ಕೋತಾ ಇದ್ದೆ. ಬಟ್ ಟೈಮ್ ಆಗುತ್ತೆ, ಬೇಗ ಬೇಗ ಶೂಟ್ ಮುಗಿಸ್ಕೊಬಿಡೋಣ, 4 ಅವರ್ಸ್ ಇದ್ದಿದ್ದಲ್ವ, ಎಷ್ಟಾಗುತ್ತೆ ಅಷ್ಟು ಫೋಟೋಸು ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಪಟ ಪಟ ಅಂತ ರೆಡಿಯಾಗಿ ಹೋಗ್ತಾ ಇದ್ದಿದ್ದು. ನೋಡಿ, ಇವರೇ ನಮ್ಮ ಕ್ಯಾಂಡಿ ಫೋಟೋಸ್ನ ತೆಗ್ಕೊಟ್ಟಿದ್ದು, ತುಂಬಾ ಚೆನ್ನಾಗಿ ತಕ್ಕೊಟ್ಟಿದ್ರು. ತುಂಬ thank you ನಿಮಗೆ, ನನ್ನ ಯೂಟ್ಯೂಬಿಂದನೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ thanks ಅಂತ ಹೇಳಿ. ಸೊ ಎಲಿಮೆಂಟ್ಸ್ ರೆಸಾರ್ಟ್ ನಿಮಗೆಲ್ಲ ಗೊತ್ತು, ತುಂಬಾ ಪ್ರಾಪರ್ಟಿ ಸ್ವಲ್ಪ ದೊಡ್ಡದಾಗಿದೆ. ಆ್ಯಂಡ್ ಬೇರೆ ಬೇರೆ ಥರದ್ದೆಲ್ಲ ಬ್ಯಾಕ್ ಡ್ರಾಪ್ಸಲ್ಲಿ ಇತ್ತು.
ತುಂಬಾ ಖುಷಿ ಆಯಿತು ಈ ಸಲದ ನನ್ನ ಪೋಸ್ಟ್ ವೆಡ್ಡಿಂಗ್ ನೋಡಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಹಾಕಿದ್ದಕ್ಕೂ ಪ್ರೀತಿ ಕೊಟ್ಟಿದ್ದೀರಾ. ಸೊ ತುಂಬ ಜನ ಕೇಳಿದ್ರಿ ಎಲ್ಲಿ ಮಾಡಿಸಿದ್ದು ಅಂತ. ಸೊ ನಾವು ಎಲಿಮೆಂಟ್ಸ್ ರೆಸಾರ್ಟಲ್ಲಿ ಮಾಡಿಸಿದ್ದು. ಆ್ಯಂಡ್ ನಾನಿಲ್ಲಿ ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಲೆಹಂಗಾನ ಹಾಕಿದ್ದೀನಿ. ಹರಿ ನಮ್ಮ ಮದುವೆ ಸೂಟ್ನೇ ಹಾಕಿದ್ದಾನೆ, ಗ್ರೇ ಕಲರ್ದು. ನೋಡ್ಬೋದು, ತುಂಬ ಫೋಸಸ್ ಎಲ್ಲ ಆಗ್ತಾಯಿತ್ತು. ಹರಿಗೆ ಸ್ಮೈಲ್ ಮಾಡಿ ಅಂತ ಹೇಳ್ತಾಯಿದ್ರು. ಹರಿಗೆ ಸ್ವಲ್ಪ ಸ್ಮೈಲ್ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಅವರು ಹೇಳ್ತಾಯಿದ್ರು ಹ್ಯಾಪಿಯಾಗಿರಿ, ಸ್ಮೈಲ್ ಕೊಡಿ ಅಂತ ಹೇಳಿ. ಸೊ ಕಷ್ಟಪಟ್ಟು ಹೆಂಗೋ ಮಾಡ್ತಾ ಇದ್ದ ಇಷ್ಟಪಟ್ಟು. ಸೊ ಎಷ್ಟು ಅಂತ ಸ್ಮೈಲ್ ಕೊಡೋಕ್ಕಾಗುತ್ತೆ, 4 ಅವರ್ ಹಲ್ಕಿಸಿಬೇಕು ಅಂದರೆ ನನಗೆ ಬಾಯೆಲ್ಲ ನೋವು ಬರುತ್ತೆ ಅಂತ ಹೇಳ್ತಾ ಇದ್ದ. ಸೊ ನೋಡಿ ಹೀಗಿತ್ತು.
Little smile, happy. Don't move. Just look at camera. I think attitude pose, okay? Without smile. Look there. Yeah, slightly chin down. Wait for 1 second. Just look at each other. Same pose. Look at each other. Yes. Don't move, guys. Wait for 1 second. Just right hand ನೀವು ಲೀಫ್ ಫೋಲ್ಡ್ ಮಾಡಿ. ಫ್ರಂಟ್ ಅಲ್ಲಿ ಲೀಫ್ ಫೋಲ್ಡ್ ಮಾಡಿ. ನೈಸ್ ಆಗಿರೋ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. Ready, 3, 2, 1, go move. Done. Super. ಹ್ಞೂ ಸರ್, ನಾನು ಹೇಳ್ತೀನಿ. ಓಕೆ, ಒಂದು ಸೆಕೆಂಡ್ ಬ್ರೋ, ಬನ್ನಿ, ಹತ್ರ ಬನ್ನಿ. ಡನ್ ಮಾಡಿ ಬ್ರೋ, ನಾನೇ ಪೊಸಿಷನ್ ಚೇಂಜ್ ಮಾಡ್ತೀನಿ. ಐಸ್ ಕ್ಲೋಸ್ ಮಾಡಿ ಬ್ರೋ, ಫೀಲಿಂಗ್ ಫಾರ್ ನಿಮಗೆ. 3, 2, 1, go move. ಹಾಗೆ ಐಸ್ ಕ್ಲೋಸ್ ಆಗಿರಲಿ. ಮೇಲೆ ಒಂದು ರೌಂಡ್ ಹಾಕೊಂಡು ಲಾಕ್ ಮಾಡಿ. ಹಾಗೆ ಲಾಕ್ ಮಾಡಿ. ಕರೆಕ್ಟಾಗಿ ಮಾಡಿ. ಲಾಕ್ ಮಾಡಿದ್ಮೇಲೆ ಈ ಕೈ ಲಾಕ್.
ವಾವ್, ನೋಡಿ ಮೇಕಿಂಗ್ ನೋಡಿದ್ರಲ್ಲ ಯಾವ ಥರ ಇತ್ತು ಅಂತ. ಸ್ಮೈಲ್ ಮಾಡಿ ಸ್ಮೈಲ್ ಮಾಡಿ ಅಂತ ಹರಿಗೆ ಹೇಳ್ತಾನೆ ಇದ್ರು. ಆ್ಯಂಡ್ ಚೆನ್ನಾಗಿ ಎಲ್ಲ ಬ್ಯಾಕ್ ಡ್ರಾಪಲ್ಲೂ ತುಂಬಾ ಚೆನ್ನಾಗಿ ತೆಕ್ಕೊಟ್ರು. ಟ್ರೆಡಿಷನಲ್ ಆಗಿರ್ಬೋದು, ವೆಸ್ಟರ್ನ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಇದು ನೋಡ್ಬೋದು ನೀವು, ಬ್ಯಾಕ್ ಡ್ರಾಪಲ್ಲಿ ಜರಿ ಥರ ಇದೆ. ಸೊ ಅಲ್ಲಿ ಬ್ಲರ್ ಮಾಡಿ ಮತ್ತೆ ನಮ್ಮನ್ನು ಹೈಲೈಟ್ ಮಾಡಿದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ವಿಡಿಯೋ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅದು ಹೇಳೋಕ್ಕೂ ಆಗಲ್ಲ, ಅಷ್ಟು ಖುಷಿ ಆಗ್ತಿದೆ ನನಗೆ. ಇಲ್ಲೆಲ್ಲ ನೋಡಿ, ನನಗೆಲ್ಲೋ ಪ್ರೀ ವೆಡ್ಡಿಂಗೇ ಮಾಡಿಸ್ತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು. ಹೊಸ್ದಾಗಿ ಮದುವೆ ಆಗ್ತಿರೋ ಫೀಲ್ ಇತ್ತು, ತುಂಬ ಚೆನ್ನಾಗಿತ್ತು. ಇದು ನಮ್ಮ 3 ಇಯರ್ಸ್ ಆ್ಯನಿವರ್ಸರಿ ಅಂತ ನಾವು ಮಾಡಿಸಿದ್ದು. ಸೊ ವೇಸ್ಟ್ ಆಗಲಿಲ್ಲ. ಯಾಕೆ ಮಾಡಿಸ್ಲಾ ಬೇಡವಾ ಅಂತೆಲ್ಲ ನಾನು ಮೀನಾಮೇಷ ಎಣಿಸ್ಕೊತಾ ಇದ್ದೆ, ಬಟ್ ವೇಸ್ಟ್ ಆಗಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡ್ತಾ ಇದ್ದರೆ ಅಯ್ಯೋ ಟೈಮ್ ಇಷ್ಟು ಬೇಗ ಮುಗೀತಾ, ಇಷ್ಟು ಬೇಗ ಮುಗೀತಾ ಅಂತ ಅನಿಸ್ತಾ ಇತ್ತು. ನನ್ನ <clears throat> ಒಂದು ಕನಸಾಗಿತ್ತು ನಿಜವಾಗ್ಲೂ ವಿಡಿಯೋ ಮಾಡಬೇಕು ಅಥವಾ ಫೋಟೋ ತೆಗೆಸ್ಬೇಕು ಅಂತ ಹೇಳಿ. ಸೊ ಹರಿಗೆ ಹೇಳ್ತಾ ಇದ್ದೆ, ತಕ್ಷಣ ಹರಿ ಒಂದ್ಸಲ ತಕ್ಷಣ ತಕ್ಷಣ ಅಂತ. ಸೊ ತುಂಬ ದಿನದ ಪ್ಲ್ಯಾನ್ ನಮ್ಮ ಆ್ಯನಿವರ್ಸರಿ ಟೈಮಲ್ಲಿ ಯಶಸ್ವಿಯಾಗಿ ನಾವು ಶೂಟ್ ಮಾಡಿಸಿದ್ವಿ. ನಮ್ಮ ಔಟ್ಪುಟ್ ಈ ಥರ ಬಂದಿತ್ತು ನೋಡಿ. ಈ ಥರದ್ದೆಲ್ಲ ನನಗೆ ಬೇಕಿತ್ತು. ಈ ಥರ ಜೋಕಾಲಿಲಿ ಕೂತ್ಕೊಳ್ಳೋದು, ಹರಿನನ್ನ ತೂಗೋದು ಎಲ್ಲ ಒಂಥರ ಡ್ರೀಮ್ ಕಮ್ ಟ್ರೂ ಅನ್ನೋ ಥರ ಆಗಿತ್ತು. ತುಂಬ ಖುಷಿಯಾಯಿತು. ಪಾಪ ನಮ್ಮ ಜೊತೆಗೆ ವರ್ಣ ಬಂದು ಎಲ್ಲ ವೀಡಿಯೋನು ಮಾಡ್ತಾ ಇದ್ದ. ಹಾಯ್, ಇದು ನಮ್ಮ ಫೋಟೋ ಶೂಟ್ನ ಮೂರನೇ ಔಟ್ಫಿಟ್. ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಬನ್ನಿ, ಲಾಸ್ಟ್ ಇನ್ನೊಂದು ಸ್ವಲ್ಪ ಟೈಮ್ ಇದೆ, ಬೇಗ ಬೇಗ ಶೂಟ್ ಮಾಡ್ಕೊಂಡು ಬರೋದಷ್ಟೇ. ಆ್ಯಂಡ್ ಇದು ನಮ್ಮ ಮೂರನೇ ಔಟ್ಫಿಟ್ಟು ಶೂಟು. ಸೊ ಇದು ಇಂಡೋರಲ್ಲಿ ಅಂದರೆ ಲೈಟಿಂಗ್ಸಲ್ಲಿ ತೆಗಿತೀವಿ ಅಂತ ತೆಗಿತಾ ಇದ್ರು. ಅಲ್ಲಿ ಒಂಥರ ರೂಮಲ್ಲಿ ಡೆಕೋರೇಟ್ ಮಾಡಿದರು ಲೈಟಿಂಗ್ಸ್ನೆಲ್ಲ ಹಾಕಿ. ಈ ಫೋಟೋಸ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಕೊನೆಯಲ್ಲಿ ಒಂದಷ್ಟು ಫೋಟೋಸ್ನ ಹಾಕ್ತೀನಿ, ನೀವು ನೋಡಿ ಬೇಕಾದರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಸೊ ಇಷ್ಟ ಆದರೆ ನೀವು ಹೋಗಿ ಅವ್ರ ಹತ್ರ ತೆಗ್ಸ್ಕೊಬೋದು ಫೋಟೋನ. ಸೊ ಮುನ್ನ ಫೋಟೋಗ್ರಫಿ ಅಂತ ತುಂಬಾ ಚೆನ್ನಾಗಿ ಫೋಟೋನ ಮಾಡಿಕೊಡ್ತಾರೆ. ನಮಗಂತೂ ನಿಜವಾಗ್ಲೂ 100ಗೆ 100 ಮಾರ್ಕ್ಸ್ನೇ ಕೊಡಬೇಕು ಅಂತ ಅನ್ನಿಸ್ತು. ಎಲ್ಲೂ ನಮಗೆ ಫಾಲ್ಟ್ ಅಂತ ಅನ್ನಿಸ್ಲಿಲ್ಲ.
ಏನೂ ಬೇಜಾರು ಮಾಡಲಿಲ್ಲ. ತುಂಬ ಕಂಫರ್ಟ್ ಆಗಿದ್ದರು, ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡಿಕೊಟ್ಟಿದ್ರು ಅಂತ ಅನ್ಬೋದು. ಯಾಕಂದರೆ ಫೋಟೋ ಶೂಟಿಂಗ್ ಎಲ್ಲ ಅಂದಾಗ ಸ್ವಲ್ಪ ನಮಗೆ ಕಂಫರ್ಟ್ ಆಗಿರಬೇಕು, ಕಂಫರ್ಟ್ ಫೀಲ್ ಆಗಬೇಕು. ಅವಾಗ ಮಾತ್ರ ನಮಗೆ ಬೇಕಾಗಿದ್ದ ಪಿಕ್ಚರ್ಸ್ಗೆ ನಾವು ಎಕ್ಸ್ಪ್ರೆಷನ್ ಕೊಡೋಕ್ಕಾಗೋದು. ಸೊ ತುಂಬಾ ಸೈಲೆಂಟ್ ಆಗಿದ್ದರು. ತುಂಬ ಖುಷಿಯಾಯಿತು ನನಗೆ ಅವ್ರ ಜೊತೆಗೆ ಈ ಫೋಟೋಶೂಟ್ ವರ್ಕ್ ಮಾಡಿದ್ದು. ಸೊ ನೋಡಿ, ಇಲ್ಲೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ಯಾವ ಥರ ಬರುತ್ತೋ ಅಂತ ಅಂದ್ಕೊಂಡಿದ್ದೆ. ಆ್ಯಂಡ್ ಔಟ್ಪುಟ್ ಬಂದಮೇಲೆ ನನಗೆ ಗೊತ್ತಾಗಿದ್ದು ವಾವ್ ಅನ್ನೋ ಥರ ಬಂದಿದೆ ಅಂಥೇಳಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ ನಮ್ಮ ಪೋಸ್ಟ್ ವೆಡ್ಡಿಂಗ್ ಶೂಟ್ನ ಮಾಡಿಸಿದ್ದು. ಒಂದು ಸ್ಯಾರಿಲಿ ಮಾಡಿಸಿದ್ದೀನಿ, ಒಂದು ಲೆಹೆಂಗ, ಒಂದು ಈ ಥರದ್ದು ವೆಸ್ಟರ್ನಲ್ಲಿ ಮಾಡಿಸಿದ್ದೀನಿ. ಎರಡು ಡ್ರೆಸ್ಸಲ್ಲಿ ನೋಡಿದ್ರೆ ರೆಡ್ ಆ್ಯಂಡ್ ಇದು ಕ್ರೀಮಿ ಕಲರ್ದಿತ್ತು. ಇದು ನಾನು ಥೈಲ್ಯಾಂಡ್ ಟ್ರಿಪ್ಗಂತ ತೊಗೊಂಡಿದ್ದ ಡ್ರೆಸ್ಸು. ನೋಡೋಣ, ತೊಗೊಂಡು ಹೋಗೋಣ, ಸೂಟ್ ಆದರೆ ಹಾಕೋಣ ಅಂತ ಅಂದ್ಕೊಂಡೆ. ಲೈಟಿಂಗ್ಸಿಗೆ ಇದೇನೇ ಪರ್ಫೆಕ್ಟ್ ಅಂತ ಹೇಳಿದರು. ಸೊ ಅಷ್ಟೇ ಪರ್ಫೆಕ್ಟಾಗಿ ತಕ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಎಲ್ಲರೂ ನಾನು ಆ್ಯನಿವರ್ಸರಿ ದಿನ ಸ್ಟೇಟಸ್ ಹಾಕಿದಾಗ, ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಪ್ರತಿಯೊಬ್ಬರು ಒಳ್ಳೆ ಕಾಂಪ್ಲಿಮೆಂಟ್ಸೇ ಕೊಟ್ಟಿದ್ದೀರಾ. ತುಂಬಾ ಖುಷಿ ಆಯಿತು ನನಗೆ ಅದನ್ನೆಲ್ಲ ನೋಡಿ. ಸೊ ನೆಕ್ಸ್ಟು ತುಂಬ ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಬೇಕು. ಇಲ್ಲಿ ನೋಡ್ಬೋದು ಎಲ್ಲ ಥರದ ಪೋಸ್ನು ಇಲ್ಲಿ ಬೆಡ್ಡೆಲ್ಲ ಹಾಕಿದ್ರು. ಅಂದರೆ ಸ್ವಲ್ಪ ರೊಮ್ಯಾಂಟಿಕ್ ಆಗೆಲ್ಲ ಫೋಟೋ ಪಿಕ್ಸ್ನೆಲ್ಲ ತೆಗೆಸ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಅಲ್ಲಿ ತೆಗ್ಸ್ಕೋತಾ ಇದ್ರು ಕೂಡ ಈ ಪ್ರೀ ವೆಡ್ಡಿಂಗಿಗೆಲ್ಲ ಬಂದವರೆಲ್ಲನೂ. ನಾವು ಇಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಫೋಸಸ್ನ ಕೊಟ್ಟು ಫೋಟೋನ ತೆಗೆಸ್ಕೊಂಡು, ಸೊ ವೀಡಿಯೋಗೂ ಕೂಡ ಫೋಸ್ ಕೊಟ್ಟಿದ್ದು ನಾವು ಈ ಥರ ಇತ್ತು. ಸೊ ಫುಲ್ ಡ್ಯಾನ್ಸ್ ಮಾಡಿರೋ ವೀಡಿಯೋ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದು ಬ್ಯಾಕ್ ಡ್ರಾಪ್ ಆಗಿರ್ಬೋದು, ಆ ಲೈಟಿಂಗ್ಸ್ಗಳನ್ನು ಹಾಕಿರ್ಬೋದು, ಆ ಬಾಲ್ಸ್ ಹಾಕಿದ್ದು ತುಂಬ ಅಂದರೆ ತುಂಬಾ ಅಟ್ರ್ಯಾಕ್ಟ್ ಆಗಿತ್ತು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಹೋಗಿ ಎಲಿಮೆಂಟ್ಸಲ್ಲಿ ತೆಗ್ಸ್ಕೊಳ್ಬೋದು. ನಿಮ್ಗೆ ಇನ್ನೊಂದು ವಿಚಾರ ಹೇಳಬೇಕು, ನಾನು ಪ್ರೀ ವೆಡ್ಡಿಂಗು ಎಲಿಮೆಂಟ್ಸಲ್ಲೇ ಹೋಗಿ ತೆಗ್ಸಿದ್ದು. ಬಟ್ ನಂಗೆ ಅವತ್ತು ಒಂದು 3 ಇಯರ್ಸಿಂದ ಅಲ್ವಾ, ನಂಗೆ ಅವತ್ತೇನು ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಏನಿಲ್ಲ ಅಂತ ಅನಿಸಿತ್ತು. ಬಟ್ ಈಗ ಓಕೆ, ಹೋಗ್ಬೋದು, ಹೋಗಿ ಮಾಡಿಸ್ಕೊಳ್ಳಿ.
ಪವಿ, ಯಾಕೆ ಸ್ಲಿಪ್ಪರ್ ಕೈ ಇಟ್ಕೊಂಡಿಯಾ?
ಕಾಲು ಕಚ್ತಾ ಇದಾವೆ ಅದಕ್ಕೆ.
ನೀ ಅದು ಕಚ್ಚಂಗಾರ ಈಗ.
ಬ್ರೋ, ಸರ್ ನಿಮ್ಗೆ ತೋರಿಸ್ಬಿಡ್ತೀನಿ. ರೆಡಿ? ಎರಡು ಕಾಲು ರೇಸ್ ಮಾಡಿ, ಎರಡು ಕಾಲು ರೇಸ್ ಮಾಡಿ, ಎರಡು ಕಾಲು, ಎರಡು ಕಾಲು, ಎರಡು ಕಾಲು. Look at each other.
And ಇದು ನನ್ನ ಕೊನೆಯ ಔಟ್ಫಿಟ್. ಇದು ನನ್ನ ಫ್ರೆಂಡ್ ನೀತಿ ಸ್ಯಾರಿ. ಸೊ ಡಿಸೈನರ್ ಸ್ಯಾರಿ ಥರನೇ ಇತ್ತು. ಈ ಸ್ಯಾರಿಲೂ ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್. Thank you ನೀತಿ ಈ ಸ್ಯಾರಿ ಕೊಟ್ಟಿದ್ದಕ್ಕೆ. ಸೊ ಕೇಳಿದ್ದೆ, ಒಂದು ವೆಸ್ಟರ್ನ್ ಸ್ಯಾರಿ ಇದ್ದರೆ ಕೊಡು, ಫೋಟೋಶೂಟ್ಗಂತ ಹೇಳಿರಲಿಲ್ಲ, ಕೊಡು ಅಂತ ಹೇಳಿದೆ. ಅದಾದಮೇಲೆ ಹೇಳಿದೆ ಫೋಟೋಶೂಟ್ಗೆ ಅಂತ ಹೇಳಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಬ್ಲ್ಯಾಕ್ ಹಾಕಿದ್ದೆ, ಹರಿ ಮರೂನ್ ಆ್ಯಂಡ್ ಬ್ಲ್ಯಾಕ್ ಪ್ಯಾಂಟು ಹಾಕಿದ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ನೋಡ್ಬೋದು, ಔಟ್ಪುಟ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಿನಿಮ್ಯಾಟಿಕ್ ಮೂಡಲ್ಲಿನೇ. ಸೊ ವಾಕಿಂಗ್ ಆಗಿರ್ಬೋದು, ಎಲ್ಲ ಸೀನ್ಗಳು, ಎಲ್ಲ ಪಿಕ್ಚರ್ಸ್ಗಳು, ಎಲ್ಲ ವೀಡಿಯೋಸ್ಗಳು ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಶಾರ್ಟ್ಸ್ ಕೂಡ ನಾನು ಮಾಡ್ಕೊಂಡಿದ್ದೀನಿ, ಅದನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಮೊದಲು ಮೇಕಿಂಗ್ ವೀಡಿಯೋನ ಹಾಕೋಣ, ಅದಾದಮೇಲೆ ಶಾರ್ಟ್ಸ್ನ ಹಾಕ್ತಾ ಬರೋಣ ಅಂತ ಅಂದ್ಕೊಂಡೆ. ಸೊ ಮೇಕಿಂಗ್ ಹೆಂಗಿತ್ತು ನೀವು ನೋಡಲಿ, ನಮ್ಮ ಪೋಸ್ಟ್ ವೆಡ್ಡಿಂಗ್ ಶೂಟ್ದು ಅಂತ. ಆ್ಯಂಡ್ ಇದೊಂದು ಮೆಮೊರಿ ನಾನು ಮಾಡಿಸಿದೆ ಆ್ಯನಿವರ್ಸರಿಗೆ ಅಂತ ಹೇಳಿ ಅಂದ್ಕೊಳ್ಳೋಕ್ಕೆ. ಸೊ ನಮಗೆ 2-3 ಡೇಸ್ ಅಷ್ಟೇ ನಮಗೆ ಗ್ಯಾಪ್ ಇದ್ದಿದ್ದು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಟೈಮ್ ಕಮ್ಮಿ ಇದೆ ಅಂತ ಹೇಳಿ ಹೆಂಗೆ ಬೇಕು ಹಾಗೆಲ್ಲ ಮಾಡಿಕೊಡ್ಲಿಲ್ಲ. ಸೊ ಒಂದೊಂದ್ಸಲ ಅನಿಸುತ್ತಲ್ಲ, ಒಬ್ಬೊಬ್ಬರು ತುಂಬ ಟೈಮ್ ಕಮ್ಮಿ ಇದೆ ಅಂತ ಹೇಳಿದಾಗ ಹೇಳೋಕ್ಕಾಗಲ್ಲ ಹೆಂಗೆ ಬರುತ್ತೆ ಔಟ್ಪುಟ್ ಅಂತ ಹೇಳಿ ಅಂತ. ಸೊ ಇಲ್ಲಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ನೀವು ನೋಡ್ಬೋದು ಇಲ್ಲಿ ವೀಡಿಯೋಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ವಾವ್ ಅನ್ನೋ ಥರನೇ ಇತ್ತು. ಸೊ ನಂಗೆ ಹೆಂಗೆ ಬೇಕು ಆ ಥರದ ಒಂದು ಫೋಟೋಶೂಟ್ ಇದಾಗಿತ್ತು. ಸೊ ನಾನು ಇದನ್ನು ಲೈಫ್ ಟೈಮ್ ಮೆಮೊರಿಯಾಗಿ ಇಟ್ಕೋತೀನಿ. ಹರಿಗೆ thank you, ನಾನು ಇಷ್ಟಪಟ್ಟಿದ್ದನ್ನು ಇಲ್ಲ ಅಂದೆ ಮಾಡಿಸ್ಕೊಟ್ಟಿದ್ಯಾ ಫೋಟೋಶೂಟ್ನ. ತುಂಬ ಅಂದರೆ ತುಂಬ thank you, love you, lots of love. ಹಿಂಗೆ ಇರೋಣ. <laughs> ಎಸ್, ನೀವು ನೋಡಿ ಇಲ್ಲೆಲ್ಲ ಏನೇನೆಲ್ಲ ಬ್ಯಾಕ್ ಡ್ರಾಪ್ಸ್ ಇದೆ ನೋಡಿ. ಟ್ರೈನ್ ಟ್ರ್ಯಾಕ್ ಇದು ಆಯಿತಾ, ಅಲ್ಲಿ ಕಾಣಿಸ್ತಾ ಇಲ್ಲ, ಅವರು ಶಾರ್ಟಾಗಿ ವೀಡಿಯೋ ಮಾಡಿದ್ದಾರೆ, ಅದನ್ನು ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಅಷ್ಟು ಮಾತ್ರ ನಮಗೆ ಕ್ರಾಪಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ರಿಯಲಿಸ್ಟಿಕ್ ಆಗಿ ಇರುತ್ತೆ ಆಯಿತಾ. ಫೋಟೋದಲ್ಲಿ ನೋಡಿದಾಗ, ಅಲ್ಲಿ ಹೋದಾಗಲೇ ಬೇರೆ ಇರುತ್ತೆ, ಫೋಟೋದಲ್ಲಿ ನೋಡಿದಾಗ ಓ ಅಂತ ಅನಿಸಿರುತ್ತೆ ಒಂದ್ಸಲ, ಅಷ್ಟು ರಿಯಲಿಸ್ಟಿಕ್ ಆಗಿ ಇತ್ತು. ಆ್ಯಂಡ್ ಇದು ಕೊನೆಯ ಔಟ್ಫಿಟ್ ಆ್ಯಂಡ್ ನನ್ನ ಫೋಟೋಶೂಟ್ ಕೂಡ ಕೊನೆಯ ಮೂಮೆಂಟ್. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಹೋಗಿ ಫೋಟೋಶೂಟ್ ಮಾಡಿಸ್ಕೊಳ್ಳಿ. ಹಾಯ್, ನಮ್ಮ ಶೂಟ್ ಮುಗೀತ್, ಡನ್ ಫಾರ್ the shoot. ಮನೆಗೆ ಹೋಗ್ತಾ ಇದೀವಿ. ವರುಣಂಗೆ ಫೋಟೋ ವಿಡಿಯೋ ತೆಗ್ದು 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 ಸಾಕಾಗೋಗಿದೆ. Varuna, how was the feeling? ಯಪ್ಪ, ಹೆಂಗ್ ಕಾಣಿಸ್ತಾ ಇದೆಯಾ ಗೊತ್ತಾ, ಬಿಸಿಲಲ್ಲಿ ಬೆಂದು ಹೋಗಿರೋ ಥರ ಕಾಣಿಸ್ತಿದ್ಯಾ. ತುಂಬಾ ಬೇಗ ಬೇಗ ಆಯ್ತು, ತುಂಬಾ ಚೆನ್ನಾಗಾಯ್ತು. ಆ್ಯಕ್ಚುಲಿ ಚೆನ್ನಾಗಿ ತೆಗ್ದ್ಕೊಟ್ಟಿದ್ದಾರೆ ಪಾಪ. ಏನರಿ
ಹೌದು, ಚೆನ್ನಾಗಿದೆ ಫೋಟೋ.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ರೆಫರ್ ಮಾಡ್ಬೋದು. ಚೆನ್ನಾಗಿದ್ದಾರೆ ಅನ್ಸ್ತು ಫೋಟೋಗ್ರಾಫರು, ರೆಫರ್ ಮಾಡ್ಬೋದು.
ಪಾಪ ಒಬ್ಬರೇ ಬಂದಿದ್ರು, ಸೈಲೆಂಟು. ಸುಮ್ಮನೆ ನಮ್ಮ ಪಾಡಿಗೆ ನಾವು ರೆಡಿ ಆಗೋದ್ರೆ ಫೋಟೋ ಕ್ಲಿಕ್ ಮಾಡಿಬಿಟ್ಟು ಕಳಿಸಿದ್ರು. ಸೊ ನೋಡೋಣ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ. ಅವ್ರು ತೋರಿಸಿದ್ರು ವಿಡಿಯೋಸ್ ಸೂಪರಾಗಿ ಬಂದಿದೆ, ಫೋಟೋಸು ಸೂಪರಾಗಿ ಬಂದಿದೆ. ವಿಡಿಯೋ ಅಂದರೆ ಒಂದು ಚಿಕ್ಕದು ಮಾಡಿಸಿದೀವಿ ಅಷ್ಟೇ, ದೊಡ್ಡದೇನು ಮಾಡಿಸಿಲ್ಲ, ಟೈಮ್ ಆಗಲ್ಲ ಸುಮ್ಮನೆ ಯಾಕೆ ಅಂತ. ತುಂಬ ಚೆನ್ನಾಗಿ ಬಂದಿದೆ, ನೋಡೋಣ ಹೆಂಗೆ ಬಂದಿದೆ ಔಟ್ಪುಟ್ ಅಂತ. ಇದು ನಮ್ಮ post wedding photo shoot. So video ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you video watch ಮಾಡಿದ್ದಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ for more videos. Thank you, tata, bye. Bye ಅಣ್ಣರಿ,
ಬಾಯ್.
ಬಾಯ್ ಹೇಳ್ಬರೋಣ.
ಬಾಯ್.
<laughs>